ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವಾಗ ನಮ್ಮ ಜೊತೆ ಇದ್ದಾರೆ. ಸೊ ಯಾರ್ಯಾರು ಬಿಗ್ ಬಾಸ್ ನೋಡ್ತಾ ಇರ್ತೀರೋ ಅಥವಾ ನೋಡದೇ ಇರೋರ್ಗೂ ಸಹ ಇವ್ರಿಗೆ ಗೊತ್ತು, ಯಾಕೆಂದರೆ 10 ಸಿನಿಮಾಗಳನ್ನ ಮಾಡಿದ್ದಾರೆ. anusha rai ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಓಕೆ, ಸೊ ಇವಾಗ ನಮ್ಮನ್ನ ಪ್ರಶ್ನೆ ಮಾಡೋದು ಬಿಗ್ ಬಾಸ್ ಬಗ್ಗೆ, ಯಾಕೆಂದರೆ ನೀವು ಆಲ್ರೆಡಿ ರೀಸೆಂಟಾಗಿ ಬಿಗ್ ಬಾಸಿಂದ ಬಂದಿದ್ದೀರಿ.
ಹ್ಞೂ
ನೀವು ಬಿಗ್ ಬಾಸ್ಗೆ ಫಸ್ಟ್ ಹೋದಾಗ ಜೊತೆಗೆ ಹೋದ್ರಿ, ಅಂದರೆ dharma keerthi ಅವ್ರ ಜೊತೆಗೆ ಹೋದ್ರಿ.
ಹ್ಞೂ ಹ್ಞೂ
ಹೋದ ತಕ್ಷಣ ನಿಮಗೆ ನರಕ ಟಾಸ್ಕ್ ಬಂತು.
ಹ್ಞೂ ಹ್ಞೂ
ಸೊ ಅದರಲ್ಲಿ ಅದೊಂದು ಹೊಸ ಕಾನ್ಸೆಪ್ಟು ಆ್ಯಕ್ಚುಲಿ ಎಲ್ಲರಿಗಿಂತ.
ಹ್ಞೂ ಹ್ಞೂ
ಫಸ್ಟು ನಿಮಗೆ ಅದು ಆ್ಯಕ್ಚುಲಿ ಬಿಗ್ ಬಾಸ್ ಡಿಸೈಡ್ ಮಾಡಿದ್ದಲ್ಲ ಅಥವಾ ಜನ ಡಿಸೈಡ್ ಮಾಡಿದ್ದಲ್ಲ, ಯಾರೋ ಒಬ್ಬ ಕಂಟೆಸ್ಟೆಂಟು ಡಿಸೈಡ್ ಮಾಡಿ ನಿಮ್ಮನ್ನು ನರಕಕ್ಕೆ ತಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ನಿಮಗೆ ಯಾವ ಥರ ಫೀಲ್ ಆಯಿತು?
ಡೆಫಿನೆಟ್ಲಿ ಬಿಗ್ 50 ದಿನ ಪೂರೈಸೋದು ಆ ಒಂದು ಜಾಗದಲ್ಲಿ it's not easy. ತುಂಬ ಎಮೋಷ್ನಲ್ ಜರ್ನಿ ಅದು. It was a beautiful journey. 50 ದಿನ ನಾನು ತುಂಬ ಖುಷಿ ಪಡ್ತೀನಿ ಆ ಮನೇಲಿ ಇದ್ದಿದ್ದಕ್ಕೆ. ಹೋಗಿದ ತಕ್ಷಣವೇ ಎಸ್ ನರಕ ಸ್ವರ್ಗ ಅಂತ ಬಂದಾಗ ನನಗೆ ಭವ್ಯ ಹಾಗೂ ಯಮುನಾ ಅವರು ಕೂತ್ಕೊಂಡು ನನ್ನನ್ನು ನರಕಕ್ಕೆ ಕಳಿಸ್ತಾರೆ. ಅಲ್ಲಿ ನಾನು I hate you ಭವ್ಯ ಅಂದ್ಕೊಂಡೆ ಹೋದೆ ಒಳಗಡೆ. ಏಕೆಂದರೆ ಸಡನ್ನಾಗಿ ನರಕ ಅಂತ ಬಂದ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಓಕೆ, ಸುದೀಪ್ ಸರ್ ಹತ್ರ ಮಾತಾಡಿದಾಗ ನಾನು ಖುಷಿಯಿಂದನೇ ಹೋಗ್ತೀನಿ. ಯಾಕಂದರೆ ಕೆಲವೊಂದು ಚಾಲೆಂಜಸ್ಗಳನ್ನ ಫೇಸ್ ಮಾಡಿಕೊಂಡು ನಮಗೆ ಖುಷಿ ಸಿಗುತ್ತಲ್ವ, ಕಷ್ಟಪಡ್ಕೊಂಡು ನಾವು ಸುಖ ಪಡ್ಕೋತೀವಲ್ಲ, ಅದು ನೆಕ್ಸ್ಟ್ ಲೆವೆಲ್ ಫೀಲಿಂಗು ಲೈಫಲ್ಲಿ.
ಎಸ್,
ಇರಲಿ, ನಾನು ನರಕ ಅನುಭವಿಸ್ಕೊಂಡೆ ನಾನು ಸ್ವರ್ಗಕ್ಕೆ ಹೋಗ್ತೀನಿ, ನಾನು ಖುಷಿಯಿಂದನೇ ಹೋಗ್ತೀನಿ ಅಂತಲೇ ಒಳಗೋದೆ. ಒಳಗಡೆ ಹೋಗ್ತಾ I hate you ಅಂದ್ಕೊಂಡು ಹೋದೆ. ಬಟ್ ಆ experience it was literally beautiful ಅಂತಲೇ ಹೇಳ್ಬೋದು. ಕಷ್ಟ ಆಯಿತು, ಇಲ್ಲ ಅಂತಲ್ಲ, ಕಷ್ಟಪಟ್ಟರೆ ತಾನೇ ಸುಖ ಸಿಗೋದಕ್ಕೆ ಸಾಧ್ಯ. ಅಲ್ಲಿರೋರು ಎಷ್ಟೋ ಜನಕ್ಕೆ ನರ್ಕದ ಎಕ್ಸ್ಪೀರಿಯನ್ಸ್ ಆಗಲೇ ಇಲ್ಲ, ಎಕ್ಸ್ಪೀರಿಯನ್ಸ್ ಆಗೋದಕ್ಕೂ ಮುಂಚೆನೇ ನರಕನ ತೆಗೆದ್ಬಿಟ್ರು. ಹಾಗಾಗಿ ಅವ್ರು ಆ ಒಂದು ಫೀಲ್ನ ಮಾಡಿಲ್ಲ, ಫ್ಯೂಚರಲ್ಲೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೊತೀನಿ. ನಮಗೆ ಆ ಥರದೊಂದು ನರಕ ನರ್ಕ ಥರನೇ ಇತ್ತು. ಆ ನರ್ಕದ ಎಕ್ಸ್ಪೀರಿಯನ್ಸ್ ಮಾಡಿದ್ದು ಬಹುಶಃ ನನ್ನ ಲೈಫಲ್ಲಿ ತುಂಬ ಕಲಿಸ್ಕೊಟ್ಟಿದೆ. ಯಾಕಂದರೆ ನನಗೆ ಸೆಲ್ಫ್ ಕಂಟ್ರೋಲ್ ಅನ್ನೋದು, ನಾನು ಸ್ವಲ್ಪ ಶಾರ್ಟ್ ಟೆಂಪರ್, ಅಲ್ಲಿ ತುಂಬ ತಾಳ್ಮೆನ ಕಲ್ತ್ಕೊಂಡೆ ಆ್ಯಂಡ್ ಕಾನ್ಫಿಡೆನ್ಸ್ನ ಕಲ್ತ್ಕೊಂಡು, ಹಿಂಗಿದ್ರೂ ನಾನು ಜೀವನ ಮಾಡಬಲ್ಲೆ, ತಣ್ಣೀರು ಸ್ನಾನನೂ ಮಾಡಬಲ್ಲೆ, ಊಟ ಇಲ್ಲ ಅನ್ನೋನು ಇರಬಲ್ಲೆ. ಯಾಕಂದರೆ ಆಚೆಗಡೆ ಊಟ ಇಲ್ಲದೆ ಇರ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ತಿನ್ನೋದು ಜಾಸ್ತಿ ನಾನು. ಹಂಗಿರೋಳು ಊಟ ಕೊಡ್ದಿದ್ರು ಅಂಡ್ ಬೇರೆಯವ್ರ ಪಕ್ಕದಲ್ಲಿ ಕುತ್ಕೊಂಡು ತಿಂತಾ ಇದ್ದಿದ್ದು ನೋಡ್ಕೊಂಡು ನಾನು ಗಂಜಿ ಕುಡಿಯೋದಿದೆಯಲ್ಲ, ಅದೊಂದು ಸೆಲ್ಫ್ ಕಂಟ್ರೋಲ್. ಆ್ಯಂಡ್ ಅಪ್ಪ ಅಮ್ಮನ ವ್ಯಾಲ್ಯೂ ಗೊತ್ತಾಯಿತು, ತುಂಬ ಕಲಿತೆ. ಕೆಲವೊಂದು ನಾನು ಮಾಡೋಕ್ಕಾಗದೇ ಇರೋವಂಥ ಒಂದು ಎಕ್ಸ್ಪೀರಿಯನ್ಸ್ಗಳನ್ನ ಅಲ್ಲಿ ಕಲಿತೆ. ಅಗೇನ್ ಒಬ್ಬರು ಭವ್ಯಂಗೆ thanks ಹೇಳಿದೆ, ಭವ್ಯ ನಾನು ನಿನ್ನ ಹೇಟ್ you ಅಂದ್ಕೊಂಡು ಬಂದೆ, ಬಟ್ ಲಿಟ್ರಲಿ ನಿನ್ನ ಅಲ್ಲಿ ಕಳ್ಸಿದ್ದು ಒಳ್ಳೇದಾಯಿತು, ಎಷ್ಟೋ ಪಾಠಗಳನ್ನ ಕಲಿತೆ ನರಕದಲ್ಲಿದ್ದಾಗ ನಾನು. ಸೊ thank you ನಿನ್ನ ನನ್ನ ಅಲ್ಲಿ ಕಳಿಸಿದ್ದಕ್ಕೆ ಅಂತ ಅಂದ್ಕೊಂಡೆ. ಬಟ್ ಮಧ್ಯದಲ್ಲಂತೂ ಫೀಲ್ ಆಯಿತು, ಬಿಗ್ ಬಾಸ್ ಕಳಿಸಿದ್ರೆ ಓಕೆ, ಸುದೀಪ್ ಸರ್ ಕಳಿಸಿದ್ರೆ ಓಕೆ, ಅಥವಾ ನಾನ್ಯಾದರೂ ಟಾಸ್ಕಲ್ಲಿ ಸೋತ್ಬಿಟ್ಟು ನಾನು ಹೋಗಿದ್ರೆ ಓಕೆ, ಬಟ್ ನೀವು ನನ್ನ ಥರನೇ ಕಂಟೆಸ್ಟೆಂಟು, ನೀವು ಹೆಂಗೆ ಚೂಸ್ ಮಾಡಿದ್ರಿ ಅಂತ ಅಂದ್ಕೊಂಡು ಮಧ್ಯದಲ್ಲಿ ಎಷ್ಟೊಂದು ಸಲ ನಾನು ಮಾತಾಡ್ಕೊಂಡು ಮನಸ್ಸಲ್ಲಿ ಮಾತಾಡ್ಕೊಂಡಿದ್ದೀನಿ.
ಓಕೆ, ಅದನ್ನು
ಬಟ್ ಎನಿವೇಸ್ ಅವ್ರು ಕಳಿಸಿದ್ದು ನನಗೆ ಒಳ್ಳೇದಾಯಿತು ಅಂತ ನನಗೆ ತೃಪ್ತಿ ಇದೆ.
ಓಕೆ.
ಹ್ಞೂ ಹ್ಞೂ
ಸೊ ಈ ನರಕದಲ್ಲಿ ನೀವು ಪಟ್ಟಂಥ ಅಂದರೆ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ, ಸಮ್ ಡಿಫಿಕಲ್ಟ್ ಟಾಸ್ಕ್ ಆಗ್ಬೋದು, ಅಥವಾ ನೀವು ಹೇಳಿದ್ರಿ ಊಟ ಈ ಪರ್ಟಿಕ್ಯುಲರ್ ಇಂಥದ್ದೇ ಸಿಗ್ತಿರ್ಲಿಲ್ಲ, ಈ ಥರದ್ದು ನಿಮ್ಮ ಲೈಫಲ್ಲಿ ಏನಾದರೂ ಆ ಥರ ಕಷ್ಟ ಅನುಭವಿಸಿದ್ದೀರಾ?
ಹ್ಞೂ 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 ಹ್ಞೂ
ಈ ನರಕದ್ದು ಏನಿದೆ ಅಷ್ಟಿಲ್ಲ ಅಂದ್ರೂ ಅಟ್ಲೀಸ್ಟು ನಿಮ್ಮ ಸ್ಟಾರ್ಟಿಂಗಿಂದ ನಿಮ್ಮ ಬರ್ತಿಂದ, ಸೊ ಆ ಥರ ಅನುಭವ ಆಗಿದೆಯಾ ನಿಮಗೆ, ಅಥವಾ ಹುಟ್ಟಿದಾಗ್ಲೇ ರಿಚ್ ಫ್ಯಾಮಿಲಿಯಿಂದ ಬಂದಂಥವ್ರು, ಆ ಥರ ಇದೆಯಾ?
ಹ್ಞೂ ಹಾಂ ಏನಿಲ್ಲ ಸರ್, ರಿಚ್ ಫ್ಯಾಮಿಲಿ ಅಂತೇನಲ್ಲ, ನಾನು ನಾರ್ಮಲ್ ಫ್ಯಾಮಿಲಿನೇ. ಅಪ್ಪ ಅಮ್ಮ ತುಂಬ ಸುಖವಾಗಿ ಸಾಕಿದ್ದಾರೆ. ಅವ್ರಿಗಿಲ್ಲದೆ ಇದ್ರೂ ನಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಒಂದು ಕಾಳಜಿ ಎಲ್ಲ ಅಪ್ಪ ಅಮ್ಮಂದರು ಹಾಗೆ ನೋಡ್ಕೊತಾರೆ.
ಹೌದು, ಆಬ್ವಿಯಸ್ಲಿ. ಹಾಂ.
ಅದೇ ಥರ ನನ್ನ ತಮ್ಮನ್ನ ತುಂಬ ಚೆನ್ನಾಗಿ ಸಾಕಿದ್ದಾರೆ. ಆ್ಯಂಡ್ ನಾನು ಅಜ್ಜಿ ತಾತನ ಜೊತೆ ಬೆಳೆದಿದ್ದು, ಸ್ವಲ್ಪ ಅಂದರೆ ಸ್ವಲ್ಪ ದಿನಗಳ ಅಪ್ಪ ಅಮ್ಮನ ಜೊತೆ, ಸ್ವಲ್ಪ ದಿನಗಳ ಅಜ್ಜಿ ತಾತನ ಜೊತೆ. ನಮ್ಮ ಅಜ್ಜಿ ತಾತಂಗೆ ನಾನೇ ಮೊದಲನೇ ಮೊಮ್ಮಗಳು, ಇಡೀ ಫ್ಯಾಮಿಲಿಗೆ ನಾನೇ ಮೊದಲನೇ ಮೊಮ್ಮಗಳಾಗಿರೋದ್ರಿಂದ ತುಂಬ ಪ್ಯಾಂಪರ್ಡ್ ಕಿಡ್ ನಾನು. ಯಾಕಂದರೆ ಮೊದಲನೇ ಮಗಳನ್ನ ನಿಮಗೆ ಗೊತ್ತಿರುತ್ತೆ, ನಾನು ಇವತ್ತಿಗೂ ಕರೆಯೋದು ನಮ್ಮ ಮನೇಲಿ ಪಾಪು ಅಂತಾನೆ. ಇವತ್ತಿಗೂ ನಾನು ಚಿಕ್ಕೋಳೆ. ಇವಾಗೆಲ್ಲ ನಮ್ಮ ಮಮ್ಮಿ ಹಿಂದೆ ಇರೋ ತಮ್ಮ ತಂಗಿದಿರಿಗೆಲ್ಲ ಮಕ್ಕಳಾಗಿ ಅವರು ಆಲ್ಮೋಸ್ಟ್ ಸ್ಕೂಲ್ಗೆ ಹೋಗ್ತಿದ್ದಾರೆ, ಅವ್ರನ್ನೆಲ್ಲ ಹೆಸರಿಡ್ದು ಕೂಗ್ತಾರೆ.
ಹ್ಞೂ
ನನ್ನನ್ನು ಮಾತ್ರ ಪಾಪು ಪಾಪ ಅಂತಲೇ ಕರೆಯೋದು ಇವತ್ತಿಗೂ. ಅಷ್ಟು ಮುದ್ದು ನನಗೆ. ಅಷ್ಟು ಚೆನ್ನಾಗಿ ಸಾಕಿದ್ದು, ಒಂದು ಕಂಫರ್ಟ್ ಝೋನಲ್ಲೇ ಬದುಕಿದ್ದೆ. ಬಟ್ ಇಂಡಸ್ಟ್ರಿಗೆ ಬಂದಮೇಲೆ ನಾನು ನನ್ನದೇ ಆದ ಸ್ಟ್ಯಾಂಡ್ ತೊಗೊಂಡಲ್ವ. ಈಗ ಎಕ್ಸಾಂಪಲ್, ನಾನು ತುಮಕೂರಿಂದ ನಾನು ಟ್ರಾವೆಲ್ ಮಾಡಬೇಕಾಗಿತ್ತು ಬ್ಯಾಂಗ್ಳೂರಿಗೆ. ಅವಾಗ ನಾನು ಬಸ್ಸಲ್ಲೂ ಓಡಾಡ್ತಿದ್ದೆ. ಅದು ಕಷ್ಟ ಅಂತ ಹೇಳೋಕ್ಕಾಗಲ್ಲ, ಆದರೆ ನಾನು ಆ ಥರನೂ ಇದ್ದೆ. ಇವತ್ತೇನಿದ್ದೀನಿ ಅದಕ್ಕೆ ಅಪೋಸಿಟ್ ಲೈಫು ನಾನು ಲೀಡ್ ಮಾಡಿದ್ದೀನಿ. ಅದನ್ನು ಕಷ್ಟ ಅಂತ ಅವತ್ತು ತೊಗೊಂಡಿಲ್ಲ, ಇವತ್ತು ಅದು ಕಷ್ಟ ಅಂತ ಹೇಳ್ಕೊಳ್ಳಲ್ಲ. ಯಾಕಂದರೆ ನನಗೇನೋ ಒಂದು ಕನ್ಸುಗಳನ್ನ ಇಟ್ಕೊಂಡು ನಾನೇನೋ ಮಾಡ್ಬೇಕಂದಾಗ ನಮ್ಮ ಮನೇಲೇನು ಹೇಳಿಲ್ಲ, ನೀನು ಹೋಗ್ಬಿಟ್ಟು ಕಷ್ಟಪಡಮ್ಮ ಅಲ್ಲಿ ಅಂತ. ಅವ್ರು ನನ್ನ ತುಂಬ ಚೆನ್ನಾಗಿ ಸಾಕಿದ್ರು. ಬಟ್ ಕೆಲವೊಮ್ಮೆ ಮಳೆ ಬರ್ತಾಯಿದ್ರು ಬಸ್ ಸ್ಟಾಪಲ್ಲಿ ನಿಂತ್ಕೊಂಡು ಬಸ್ಸಿಗೆ ವೆಯ್ಟ್ ಮಾಡಿಕೊಂಡು ಈ ಥರದ್ದೊಂದು ದಿನಗಳನ್ನು ನಾನು ನೋಡಿದ್ದೀನಿ. ಇವತ್ತು ಚಾಮುಂಡೇಶ್ವರಿ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ. ಸೊ ಅದು ಎರಡಕ್ಕೂ ನಾನು ಎರಡು ಜೀವನಕ್ಕೂ ನಾನು ಥ್ಯಾಂಕ್ಫುಲ್ ಆಗಿರ್ತೀನಿ.
ಅನುಭವಿಸಿದ್ದೀರಾ? ಓಕೆ,
ಸೊ ಹಾಗಾಗಿ ಆ್ಯಂಡ್ ನಾನು ನಂದು ವಿಲೇಜ್ ಲೈಫು ಮಾಡಿರೋದ್ರಿಂದ ನರ್ಕದಲ್ಲಿ ಕೆಳಗೆ ಮಲಗೋದು ಅಥವಾ ಮಡಿಕೆನಲ್ಲಿ ನೀರು ಕುಡಿಯೋದು ಇದೆಲ್ಲ ನನಗೆ ಕಷ್ಟ ಅನಿಸಲ್ಲ. ಬಟ್ ತಣ್ಣೀರು ಸ್ನಾನ ಆಮೇಲೆ ಗಂಜಿ ಇದೆಲ್ಲ ನಂಗೆ ಅಭ್ಯಾಸ. ನನಗೆ ಹುಷಾರಿಲ್ದಿದ್ದಾಗಲೂ ಅದು ಕೆಲವ್ರು ಹೇಳ್ತಾರೆ ಏನು ಗಂಜಿ ಕುಡಿಯೋಕ್ಕಾಗಲ್ವಾ, ಆಮೇಲೆ ಮೊಸರನ್ನ ತಿನ್ನಲ್ವಾ ಅಂತ ತುಂಬ ಕಮೆಂಟ್ಸ್ಗಳು ಬಂದಿದೆ. And I am extremely sorry for that. ಅದಕ್ಕೆ ನಾನು ಸಾರಿ ಕೇಳ್ತೀನಿ, ಇಡೀ ಕರ್ನಾಟಕಕ್ಕೆ ಸಾರಿ ಕೇಳ್ತೀನಿ. ಅದೊಂದು ಆಗಿತ್ತು ಇಶ್ಯೂ ಅಂತ ಹೇಳಿದ್ರು ನಮ್ಮ ಮಮ್ಮಿ ಆಚೆ ನಾನು ಬಂದಾಗ, ಊಟ ಏನೋ ತಿನ್ನೋಕ್ಕಾಗಲಿಲ್ಲ ನಾನು ಅಂತ.
ಹೌದು, ಕರೆಕ್ಟ್. ಹಾಂ
ಅದಕ್ಕೆ ನಾನು ದಯವಿಟ್ಟು ಸಾರಿ ಅಂತ ಕೇಳ್ತೀನಿ. Because ಆ ಒಂದು ಪರಿಸ್ಥಿತಿ ಆಗಿತ್ತು, ಬೆಳಗ್ಗೆ ಮಾಡಿರೋದು ರಾತ್ರಿ ತಿನ್ನಬೇಕಾಗಿ ಬಂದಿತ್ತು. ಆ್ಯಂಡ್ ಕಂಟಿನ್ಯೂಸ್ ಸೇಮ್ ಊಟ ಆಗಿತ್ತು ನರಕದಲ್ಲಿ. ಒಂದೇ ಥರ ಊಟ ನೀವು ತಿನ್ಬೇಕಾದ್ರೆ ನಿಮ್ಮ ಫೇವ್ರೆಟ್ ಫುಡ್ಡು ಕೂಡ ನಿಮಗೆ ಅಲರ್ಜಿ ಅನ್ನೋ ಥರ ಶುರುವಾಗ್ಬಿಡುತ್ತೆ. ಹಾಗಾಗಿ ನನ್ನ ಪರಿಸ್ಥಿತಿ ಹಾಗಿದ್ದಿದ್ದ ಕಾರಣ ಅವತ್ತು ಆ ಸಿಚುಯೇಷನ್ ಆಗಿತ್ತು. I am sorry for that ಅಂತ ಹೇಳ್ತೀನಿ.
ಮೇಡಮ್, ಆಲ್ಮೋಸ್ಟ್ ಒಂದು 50 ಡೇಸ್ ಬಿಗ್ ಬಾಸಲ್ಲಿ ಇದ್ರಿ ಅಂತ ಅನ್ಸುತ್ತೆ. ಈ 50 ದಿನಗಳಲ್ಲಿ ನೀವು ಮುಂಚೆ ಇದ್ದಂಥ anusha rai ಹೇಗಿದ್ರು ಅಥವಾ ಏನಾದರೂ ಬದಲಾವಣೆ ಬಿಗ್ ಬಾಸಿಂದ ಹೊರಗಡೆ ಬಂದಮೇಲೆ anusha rai ಹೇಗಾಗಿದ್ದಾರೆ, ಚೇಂಜಸ್ ಏನಾಗಿದೆ ನಿಮಗೆ?
ಮುಂಚೆ ಇದ್ದಾಗ ಒಂದು ಸ್ವಲ್ಪ ಹಠ ಮಾಡ್ತಾಯಿದ್ದೆ, ಇದು ಬೇಕು ಬೇಕು ಹಾಗೆ ಇದ್ದವಳು.
ಹ್ಞೂ ಹ್ಞೂ
ಅದು ಹೆಂಗೇನೆ, ಅದು ತುಂಬ ಸಣ್ಣ ವಸ್ತು ಆಗಿರಲಿ, ಅದು ಬೇಕಂದರೆ ಬೇಕು. ಒಂದೊಂದು ಸಲ ನನಗೆ ಹೆಂಗೆ ಅಂತಂದರೆ ತುಂಬ ಕಾಸ್ಟ್ಲಿಯೆಸ್ಟ್ ಥಿಂಗೇ ಆಗಿರಲಿ, ಬೇಡ ಅಂದರೆ ಪಕ್ಕದಲ್ಲಿದ್ರೂ ಮುಟ್ಟಲ್ಲ, ಆ ಥರ ಮೈಂಡ್ ಸೆಟ್ ಇತ್ತು. ಇವಾಗ ಹಾಗಿಲ್ಲ. ಆ ಒಂದು ಹೇಗಂತಂದರೆ ಸ್ವಲ್ಪ ಕೆಲವೊಂದು ನಾನು ಸ್ವಂತವಾಗಿ ಡಿಸಿಷನ್ಸ್ ತೊಗೊಳ್ಳೋದನ್ನು ಕಲ್ತ್ಕೊಂಡಿದ್ದೀನಿ.
ಓಕೆ.
ಆ್ಯಂಡ್ ಯೂಶ್ವಲಿ ನನಗೆ ಸ್ವಲ್ಪ ಶಾರ್ಟ್ ಟೆಂಪರ್ ಅಂತ ಹೇಳ್ದಂಗೆ ಸಡನ್ನಾಗಿ ಅದು ಎಲ್ಲರ ಮೇಲೂ ರಿಯಾಕ್ಟ್ ಮಾಡ್ತಿರಲಿಲ್ಲ. ನನ್ನನ್ನು ಯಾರು ಪ್ರೀತಿಸ್ತಾರಲ್ಲ ಅವ್ರ ಮೇಲೆ ಕೋಪ ಜಾಸ್ತಿ.
ನಿಮ್ಮ ಮಾತು ಯಾರು ಕೇಳ್ತಾರೆ ಅಂಥವ್ರ ಮೇಲೆ?
ಅದೇ ನನ್ನನ್ನು ದ್ವೇಷ ಮಾಡಲ್ಲ.
ಓಕೆ.
ಈಗ ನನ್ನನ್ನು ತುಂಬ ಅವ್ರು ಪ್ರೀತಿಸ್ತಾರೆ, ಅವ್ರು ನನ್ನನ್ನು ದ್ವೇಷ ಮಾಡಲ್ಲ ಅಥವಾ ನನ್ನ ಮೇಲೆ ಬೇಜಾರು ಮಾಡ್ಕೊಳ್ಳಲ್ಲ ಅನ್ನೋ ಕಾನ್ಫಿಡೆನ್ಸ್ ಇರುತ್ತಲ್ಲ, ಅವ್ರ ಮೇಲೆ ಜಾಸ್ತಿ ಕೋಪ ಮಾಡ್ಕೋತೀನಿ ನಾನು, ಮಾಡ್ಕೊತಿದ್ದೆ ಬಿಗ್ ಬಾಸ್ಗೆ ಹೋಗೋದಕ್ಕೂ ಮುಂಚೆ.
ಹ್ಞೂ ಹ್ಞೂ
ಇವಾಗ ಯಾರು ಯಾವುದೇ ಸಲಹೆಯನ್ನು ಕೊಟ್ಟರು, ಯಾರು ಏನೇ ಅಂದ್ರೂ ಬಹುಶಃ ಕೋಪ ತುಂಬ ಕಂಟ್ರೋಲ್ ಆಗಿದೆ ನನಗೆ, ತುಂಬ ತಾಳ್ಮೆ ಬಂದಿದೆ ಬಿಗ್ ಬಾಸ್ ಮನೆಯಿಂದ ಬಂದಮೇಲೆ. ಆ್ಯಂಡ್ ಕೆಲವೊಂದು ಚಾಲೆಂಜಸ್ಗಳು ಆಗಲ್ಲ ಅಂತ ಬಿಟ್ಬಿಡ್ತಾ ಇದ್ದೆ, ಏಕೆಂದರೆ ಈಸಿ ಅಲ್ವಾ, ನಾವು ಹೊರಗಿನ ಜೀವನದಲ್ಲಿ, ಹೊರಗಿನ ಜಗತ್ತಲ್ಲಿ ಕೆಲವೊಂದು ಅಷ್ಟು ರಿಸ್ಕ್ ತೊಗೊಂಡು ಮಾಡೋದು ಯಾಕೆ, ಬೇಡ ಬಿಡು ಅನ್ನೋ ಥರ.
ಹೌದು.
ಇವಾಗ ಬಿಗ್ ಬಾಸ್ ಮನೆಗೆ ಹೋಗಿ ಬಂದಮೇಲೆ ಆ ಫಿಸಿಕಲ್ ಟಾಸ್ಕು ಆ್ಯಂಡ್ ಕೆಲವೊಂದು ಸಿಚುಯೇಷನ್ಸ್ಗಳೆಲ್ಲ ನಾನು ಫೇಸ್ ಮಾಡಿದ ರೀತಿ ನೋಡಿದ್ರೆ ಬಹುಶಃ ಇವಾಗ ಯಾವುದೇ ಚಾಲೆಂಜಸ್ ಬಂದರೂ ಯಾಕೆ ನನ್ನ ಕೈಲಾಗಲ್ಲ, ಆಗುತ್ತೆ, ಪ್ರಯತ್ನ ಪಡಬೇಕಷ್ಟೇ ಅನ್ನೋದು ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಬಂದಿದೆ, ಜಾಸ್ತಿ ಆಗಿದೆ.
ಅಂದರೆ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ. ಮತ್ತೆ ಈಗ ನೀವು ಬಿಗ್ ಬಾಸಲ್ಲಿ ಏನನ್ನ ತೊಗೊಂಡ್ರಿ ಅಂದರೆ ನೀವು ಹೇಳಿದ್ರಿ ಆಲ್ಮೋಸ್ಟ್ ಏನೇನು ತೊಗೊಂಡ್ರಿ ಅಂತ, ಬಟ್ ಏನನ್ನು ಕಳ್ಕೊಂಡ್ರಿ ಅಂದರೆ ಬಿಗ್ ಬಾಸ್ ಹೋದ್ಮೇಲೆ ನನ್ನ ಮುಂಚೆ ನನ್ನ ಲೈಫಲ್ಲಿ ಈ ಥರ ಎಲ್ಲ ಇತ್ತು ಅಥವಾ ಈ ಥರ ಆಡಿಯನ್ಸ್ ಇದ್ದರು ಅಥವಾ ಏನೋ ಒಂದು ಈ ಥರ ಇತ್ತು, ಬಟ್ ಇದನ್ನು ನಾನು ಕಳ್ಕೊಂಡೆ, ಅದು ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು ಕಳ್ಕೊಂಡಿರೋಂಥದ್ದು.
ಹ್ಞೂ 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 ಸರ್, ಬಿಗ್ ಬಾಸ್ ಮನೇಲಿ ಕಳ್ಕೊಂಡಿರೋಂಥದ್ದೇನಿಲ್ಲ, ತುಂಬ ಪಡ್ಕೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಅದಕ್ಕೆ ಸದಾ ಗ್ರೇಟ್ಫುಲ್ ಆಗಿರ್ತೀನಿ. ತುಂಬ ಪಡ್ಕೊಂಡಿದ್ದೀನಿ ಬಿಗ್ ಬಾಸ್ ಮನೆಯಿಂದ.
ಹ್ಞೂ
ಅಲ್ಲಿ ಹೋಗಿ ಇಂಥದ್ದು ಕಳ್ಕೊಂಡೆ ಅನ್ನೋದು ಯಾವುದೂ ಇಲ್ಲ.
ಹ್ಞೂ ಹ್ಞೂ ಮೇಡಮ್, ಆ್ಯಕ್ಚುಲಿ ಈಗ ನೀವು ಒಂದು 3-4 ಜನ ಹುಡುಗಿರು ಏನು ಇರ್ತಾ ಇದ್ರಿ.
ಹ್ಞೂ ಹ್ಞೂ
ಫಸ್ಟು ನೀವು ಅಂದರೆ ಒಂದು 2-3 ಜನ, ಮೋಕ್ಷಿತ ಆಗ್ಬೋದು, ನಿಮ್ಮನ್ನಾಗ್ಬೋದು, ಮತ್ತು ಪ್ಲಸ್ ಇವರು ಸತ್ಯ ಸೀರಿಯಲ್ ಇವರು ಗೌತಮಿ.
ಗೌತಮಿ. ಹ್ಞೂ
ಜನಗಳ ಮನಸ್ಸಲ್ಲಿ ಹೇಗಿದ್ರಿ ಅಂದರೆ, ಏಯ್ ಪರವಾಗಿಲ್ಲಪ್ಪ, ಈ ಥರ ಒಂದು ಪಾಸಿಟಿವ್ ವೈಬ್ ಇತ್ತು ನಿಮ್ಮ ಮೇಲೆ.
ಹ್ಞೂ
ಅಂದರೆ ನಿಮ್ಮ ಬಗ್ಗೆ ಅಥವಾ ಅಲ್ಲಿ ಏನೋ ಒಂಥರ ಒಳ್ಳೆ ಮಕ್ಕಳ ಥರ ಆಡೋದಾಗಲಿ ಆ ಥರದ್ದು, ಅಥವಾ ತುಂಬ ಓವರ್ ಆ್ಯಟಿಟ್ಯೂಡ್ ತೋರಿಸೋ ಅಂಥದ್ದಾಗಲಿ, ಈ ಥರ ನಾವು ಪಬ್ಲಿಕ್ ರಿವ್ಯೂಸ್ ತೊಗೊಂಡಾಗ ಈ ಥರದ್ದು ಯಾವುದೂ ಕಂಡು ಬರ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಅಲ್ಲಿ ನೀವು ನೀವಾಗೇ ಇದ್ರಾ ಅಥವಾ ಇಲ್ಲ ನಾನು ಈ ಥರನೇ ಇರಬೇಕು, ಜನಗಳ ಮನಸ್ಸಲ್ಲಿ ನಾನು ಒಳ್ಳೆಯವಳಾಗಿ ನಡ್ಕೋಬೇಕು ಅಂತ ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಏನಾದ್ರು ಹೋಗಿದ್ರಾ?
ಸರ್, ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಏನೇ ಪ್ರಿಪೇರ್ ಆಗಿ ಹೋದ್ರು, ಇನ್ಕ್ಲೂಡಿಂಗ್ ನಾನು, ಏನೇ ಪ್ರಿಪೇರ್ ಆಗೋದ್ರು ಒಂದು ದಿನ ಎರಡು ದಿನ ಮಾತ್ರ ಹಂಗಿರೋಕ್ಕೆ ಸಾಧ್ಯ. ಅಲ್ಲಿ ಯಾವುದನ್ನು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಬೆಳಗ್ಗೆ ಎಬ್ಬಿಸಿದಾಗ ಒಂದು ವೇಕಪ್ ಸಾಂಗ್ ಹಾಕ್ತಾರೆ, ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡ್ತೀವಿ, ಆರಾಮಾಗಿ ದಿನ ಶುರು ಮಾಡ್ತೀವಿ. ಅಲ್ಲಾಗಿ ಒಂದು ಹಾಫ್ ಆನ್ ಅವರ್ 1 ಅವರ್ಗೆ ಬರುತ್ತೆ ಬಿಗ್ ಬಾಸ್ ಅನೌನ್ಸ್ಮೆಂಟ್. ಅದು ಏನಾಗಿರುತ್ತೆ ಅಂತ, ಅದು ಕೆಲವೊಮ್ಮೆ ಸರ್ಪ್ರೈಸ್ ಇರ್ಬೋದು, ಕೆಲವೊಮ್ಮೆ ಶಾಕಿಂಗ್ಸ್ ಇರ್ಬೋದು, ಅದನ್ನು ನಾವು ಫೇಸ್ ಮಾಡಬೇಕಾಗತ್ತೆ. ಅಲ್ಲಿ ನಾವು ಯಾವುದು ಪ್ರೆಡಿಕ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಿಂಗೆ ಇರ್ಬೇಕು ಹಾಗೆ ಇರಬೇಕು ಅಂದ್ಕೊಳ್ಳೋಕೆ ಆಗೋದೇ ಇಲ್ಲ. ಅವ್ರು ಕೊಡೋ ಸಿಚುಯೇಷನ್ಸ್ನ ನಾವೆಷ್ಟು ಜಾಣ್ಮೆಯಿಂದ ಹ್ಯಾಂಡಲ್ ಮಾಡ್ತೀವಿ ಅನ್ನೋದು ಮಾತ್ರ ಆಗಿರುತ್ತೆ. ತುಂಬ ನಾವು ಒಳ್ಳೆಯವರಾಗಿರಬೇಕು, ಅದಕ್ಕೆ ಜನ ಒಳ್ಳೆಯವಳಾಗೇ ಇರಬೇಕು, ಜನ ಇಷ್ಟಪಡೋ ಥರನೇ ಇರಬೇಕು ಅನ್ನೋದು ಚಾನ್ಸೇ ಇಲ್ಲ.
ಹ್ಞೂ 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 ಹ್ಞೂ
ಏಕೆಂದರೆ ನಾವು ಯಾವುದೇ ಒಂದು ಸಿಚುಯೇಷನ್ ರಿಯಾಕ್ಟ್ ಮಾಡಿ, ನಾವು ಮನುಷ್ಯರಲ್ವ, ಅಲ್ಲಿ ನಮ್ಗೆ ಹೊರಗಿನ ಜಗತ್ತಿನ ಟಚ್ ಇರಲ್ಲ, ಏನಾಗ್ತಿದೆ ಗೊತ್ತಿರಲ್ಲ, ನಮ್ಮ ಕೈಯಲ್ಲಿ ಮೊಬೈಲ್ ಇರಲ್ಲ.
ಎಸ್,
ನೀವೇನು ಬಿಗ್ ಬಾಸ್ ನೋಡ್ತೀರಾ, scripted ಅಂತೂ ದೇವರಾಣೆಗೂ ಅಲ್ಲ ಅದು.
ಓಕೆ.
ಸೊ ಹಂಗಿರ್ಬೇಕು.
ಸೊ ಅದೊಂದು ಅನುಮಾನ ತುಂಬ ಜನಕ್ಕಿದೆ, scripted ಬಿಗ್ ಬಾಸು, ಕೆಲವರು ಅನುಮಾನ ತುಂಬ ಇದೆ.
ಹಾಂ, ಚಾನ್ಸೇ ಇಲ್ಲ.
ಸೊ ಅದು ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ.
ಓಕೆ.
ಏನು ಟಾಸ್ಕ್ ಲೆಟರ್ ಕೊಡ್ತಾರೆ, ಬಿಗ್ ಬಾಸ್ ಧ್ವನಿ ಕೇಳಿಸುತ್ತೆ, ನಿಮಗೆಲ್ಲ ಏನು ತೋರಿಸ್ತಾರೆ ಅಷ್ಟೇ ನಮಗೂ ಒಳಗಡೆ. ನಮಗೊಂದು ಊಟ ಬೇಕು ಅಂದ್ರೂ ನಾವು ಆಟ ಆಡಿ ಗೆದ್ದು ನಾವು ಸಂಪಾದನೆ ಮಾಡ್ಕೋಬೇಕಾಗುತ್ತೆ ಗ್ರಾಸರೀಸ್ನ. ಆ್ಯಂಡ್ ನಮಗೆ ಬರೋದು ಎಕ್ಸ್ಟ್ರಾ ವೀಕೆಂಡ್ ಔಟ್ಫಿಟ್ ಸ್ಟೋರ್ ರೂಮಿಗೆ ಕಳಿಸಿರ್ತಾರೆ, ನಮ್ಮ ಟ್ರೇಗಳ ಮೇಲೆ ಹೆಸರಿರುತ್ತೆ, ಅನುಷಾ ಅಂತಿರುತ್ತೆ, ನನ್ನ ಡ್ರೆಸ್ ಇರುತ್ತೆ. ಅದು ಫ್ರೈಡೇ ಬರುತ್ತೆ, ಸ್ಯಾಟರ್ಡೇ ಎಪಿಸೋಡ್ ಎರಡು ಒಂದೇ ಸಲ, ಸ್ಯಾಟರ್ಡೇ ಸಂಡೇ ಎಪಿಸೋಡ್ಗೆ ಫ್ರೈಡೇ ಬರುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಬಿಟ್ಟರೆ ನಮಗಿನ್ನೇನಿಲ್ಲ. ನಮಗೆ ಸಂಪರ್ಕ ಅಂತ ಇರೋದೇ ಸುದೀಪ್ ಸರ್.
ಅವ್ರು ಏನು ಹೇಳ್ತಾರೆ, ಅವ್ರು ಯಾವ ಹಿಂಟು ಕ್ಲೂ ಕೊಡ್ತಾರೆ ಅಥವಾ ಅವ್ರು ಏನು ಹೇಳ್ತಿರ್ತಾರೆ ಅದ್ರ ಮೇಲೆ ಅರ್ಥ ಮಾಡ್ಕೊಂಡು ನಾವು ಒಳಗಡೆ ಇರಬೇಕಾಗುತ್ತೆ. ಬಿಟ್ಟರೆ ನಮ್ಗೆ ಇನ್ನೇನು ಏನೂ ಗೊತ್ತಾಗಲ್ಲ. ಸ್ಕ್ರಿಪ್ಟ್ ಅಂತೂ ದೇವರಾಣೆಗೂ ಅಲ್ಲ ಅದು. ಸೊ ಹಾಗಿದ್ದದ ಕಾರಣ ನಾವು ಒಳ್ಳೆಯವರಾಗೆ ಜಾಸ್ತಿ ದಿನ ಇರ್ತೀವಿ ಅನ್ನೋದು ಆಗಲ್ಲ. ಆ್ಯಂಡ್ ನಾನು ಸ್ಪೆಷಲಿ ನಾನು ಏನಿದ್ದೆ ಹೊರಗಡೆ, ಒಳಗಡೆನೂ ಹಾಗೇ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಓವರ್ ಡ್ರಾಮಾಟಿಕ್ಕಾಗಿ ಅಥವಾ ಕ್ಯಾಮ್ರಾ ಅಟೆನ್ಷನ್ನ ಸೀಕ್ ಮಾಡಬೇಕು, ಅಥವಾ ಕೆಲವೊಬ್ರು ಯಾರೋ ಜಗಳ ಆಡ್ತಿದ್ದಾರೆ ನಾನು ಹೋಗಿ ನೋಸ್ ಪೋಕ್ ಮಾಡಿ ಹೋಗಿ ಜಗಳ ಸ್ಟಾಪ್ ಮಾಡ್ತೀನಿ, ಹೋಗ್ಬಿಟ್ಟು ಇನ್ನೂ ಜಗಳ ಜಾಸ್ತಿ ಮಾಡಲ್ಲ.
ಹ್ಞೂ
ನಾನು ಆ ಥರ ಇದ್ದೆ.
ಅಂದರೆ ಈ ಅವ್ರ ಮಧ್ಯೆ ಹೋಗ್ಬಿಟ್ಟು ನಾನು ಹೀರೋಯಿಸಮ್ ತೋರಿಸ್ಬೇಕು ಆ ಥರದ್ದೆಲ್ಲ ಪ್ಲ್ಯಾನ್ ಮಾಡಲ್ಲ, ಮಾಡ್ತಾ ಇರಲಿಲ್ಲ ಅಂತ ನೀವು?
ಅಂದರೆ ಅಲ್ಲಿ ನನಗೆ ಕ್ಯಾಮ್ರಾ ಕಾನ್ಷಿಯಸ್ ಅನ್ನೋದಿರಲಿಲ್ಲ. ಹೊರಗೆ ಜನ ನೋಡ್ತಿರ್ತಾರೆ, ಕ್ಯಾಮ್ರಾಗಳು ಕ್ಯಾಪ್ಚರ್ ಮಾಡ್ತಿರುತ್ತೆ ಅನ್ನೋ ಕಾನ್ಷಿಯಸ್ ನನಗಿರಲಿಲ್ಲ.
ಹ್ಞೂ ಹ್ಞೂ
ನಾನೇನಾಗಿದ್ದೆ ಅಂದರೆ, ಈಗ ಯಾರೋ ಜಗಳ ಆಡ್ತಿದ್ದಾರೆ ಅಂತಂದಾಗ ಈ ಜಗಳ ಬಿಡಿಸೋಣ, ಸೈಲೆಂಟ್ ಮಾಡೋಣ ಅಂತ ತುಂಬ ಸಲ ಪ್ರಯತ್ನ ಪಟ್ಟಿದ್ದೀನಿ. ಅದು ಪೀಕಿಗೆ ಜಗಳ ಹೋದಾಗ ನಾನು ಓಕೆ ಇನ್ವಾಲ್ವ್, ಕೆಲವೊಮ್ಮೆ ಈ ಜಗಳಕ್ಕೆ ಇನ್ವಾಲ್ವ್ ಆಗಿರಲ್ಲ. ಸೊ ಆ ಥರ ಇದ್ದೆ ನಾನು.
ಓಕೆ.
ಹ್ಞೂ
ಬಿಗ್ ಬಾಸ್ ಮನೆಯಲ್ಲಿ ಅಂದರೆ ನಿಮ್ಮ ಇನ್ನೂ ಸ್ವಲ್ಪ ದಿನ ಇರ್ಬೋದಾಯಿತ್ತು, ಸಡನ್ನಾಗಿ ಯಾಕಪ್ಪ ಬಂದ್ಬಿಟ್ಟೆ ಅಂತ ಅನ್ನಿಸ್ತಾ, ಅಥವಾ ಇಲ್ಲ ನಾನು ಎಲ್ಲೋ ಒಂದು ಕಡೆ ಎಡವಿದ್ದೀನಿ ಅದಕ್ಕೆ ನನ್ನನ್ನು ವಾಪಸ್ ಕಳಿಸಿದ್ದಾರೆ, ಅಥವಾ ನಾನು ಆಡ್ತಿದ್ದು ಕರೆಕ್ಟ್ ಇದೆ ಆದರೂ ನಾನು ಇಟ್ಕೊಂಡಿಲ್ಲ ಅಂತ ಅನ್ನಿಸ್ತಾ ಇದೆ ನಿಮಗೆ?
Sir, it's again a mixture of emotions, because ನಾನು ಅಲ್ಲಿ ಸ್ಟೇಜ್ ನನ್ನ ಮೇಲೆ ಯಾವಾಗ ರೆಡ್ ಲೈಟ್ ಬಿದ್ದಾಗ ನಾನು ಅಂದ್ಕೊಂಡಿದ್ದು ಬಹುಶಃ ಜನ ನನ್ನನ್ನು ಇಷ್ಟಪಟ್ಟೇ ಇಲ್ಲ, ನಾನೇನು ಮಾಡೇ ಇಲ್ಲ.
ಹ್ಞೂ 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 ಹ್ಞೂ
ಅದನ್ನೇ ನಾನು ಅಲ್ಲೂ ಹೇಳ್ತೀನಿ. ನಾನು ಮೇ ಬಿ ಸೈಲೆಂಟ್ ಆಗಿಬಿಟ್ಟೆ ಅನಿಸುತ್ತೆ, ಮಾತಾಡೋ ಕಡೆ ಮಾತಾಡಲಿಲ್ಲ. ಯಾಕೆಂದರೆ ನಾನು ನನ್ನ ಮನಸ್ಥಿತಿ ಹೇಗೆ ಅಂತಂದರೆ ನನಗೆ ಇನ್ನೊಬ್ರಿಗೆ ನೋವು ಮಾಡೋಕ್ಕಾಗಲ್ಲ. ಅದು ಬಹುಶಃ ಆಚೆ ಜನ ಏನಂತಾರೆ, ನಿನಗೆ ಹಂಗಿದ್ರೆ ಬಿಗ್ ಬಾಸಿಗೆ ಯಾಕೆ ಹೋದೆ, ನಿನಗೆ ಬಿಗ್ ಬಾಸ್ ಸೂಟ್ ಆಗಲ್ಲ ಅಂತ ಅನ್ಬೋದು ಬಹುಶಃ. ಅದು ಅನಿಸ್ಬಿಡ್ತು ನನಗೆ. ಅದಕ್ಕೆ ಜನ ಆಗ ಅಂದ್ಕೊಂಡು ನನ್ನನ್ನು ಆಕ್ಸೆಪ್ಟ್ ಮಾಡಲಿಲ್ವೇನೋ, ನಾನು ಮಾತಾಡಬೇಕಾಗಿತ್ತು.
ಹ್ಞೂ ಹ್ಞೂ
ನನಗೇನಂತಂದರೆ ನೀವು ಪರಿಚಯ ಇಲ್ಲ, ನಿಮಗೇನಾದ್ರು ನನ್ನ ಕೈಯಲ್ಲಿ ತಡ್ಕೊಳಕ್ಕಾಗಲ್ಲ. ಆ್ಯಂಡ್ ನಾನು ಕೊಡೋ ಒಂದು ಸ್ಟೇಟ್ಮೆಂಟ್ಸಿಂದ ಕೆಲವ್ರಿಗೆ ಹರ್ಟ್ ಮಾಡೋಕ್ಕೂ ನನ್ನ ಕೈಯಲ್ಲಿ ಆಗಲ್ಲ. ಸೊ ಈ ಥರ ಇದ್ದಿದ್ದಕ್ಕೇನಾದ್ರು ನಾನು ಅಲ್ಲಿ ತಪ್ಪಾಗ್ಬಿಡ್ತೇನೋ, ಆ ಸೈಲೆನ್ಸ್ ವರ್ಕೌಟ್ ಆಗಲಿಲ್ವೇನೋ, ಅದಕ್ಕೆ ನನ್ನ ಹೊರಗೆ ಕಳಿಸ್ತಿದ್ದಾರೆ, ಜನ ಇಷ್ಟಪಟ್ಟಿಲ್ಲ, ಅದಕ್ಕೆ ನನ್ನ ಆಚೆ ಕಳ್ಸ್ಕೋತಾ ಇದ್ದಾರೆ, ಈ ಥರನೇ ಅನಿಸಿತ್ತು ನನಗೆ. ಇನ್ನೂ ಇರ್ಬೋದಾಗಿತ್ತು. ಆ್ಯಂಡ್ ಗೊತ್ತಿಲ್ಲ ನನಗೆ, ನನ್ನ ಎಫರ್ಟ್ ನಾನು ಹಾಕಿದ್ದೀನಿ ಸರ್. ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ನನ್ನ ಹೆಲ್ತ್ ಸರಿ ಇಲ್ಲ ಅನ್ನೋ ನಿಮ್ಗೆ ಗೊತ್ತಿರುತ್ತೆ, ಹೆಣ್ಮಕ್ಳು ಪ್ರಾಬ್ಲಮ್ಸು ಕೆಲವೊಮ್ಮೆ. ಹಾಗಿದ್ರೂ ಸಹ ಎಲ್ಲೂ ನನ್ನ ಆಟನ ಬಿಟ್ಕೊಡ್ದೆ ನನ್ನ ಎಫರ್ಟ್ ನಾನು ಹಾಕಿದ್ದೀನಿ. ಆ್ಯಂಡ್ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಕೆಲವೊಂದು ಟೆಲಿಕಾಸ್ಟ್ ಆಗಿರುತ್ತೆ, ಆಗಿರಲ್ಲ, ಅದು ನನಗೆ ಗೊತ್ತಿಲ್ಲ, ನಾನು ಇನ್ನೂ ಎಪಿಸೋಡ್ ನೋಡಿಲ್ಲ. ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ಸ್ ಅಂತ ಬಂದಾಗಲೂ ನಾನು 100% ನಾನು ಹಾಕಿದ್ದೀನಿ. ಎಲ್ಲರೊಟ್ಟಿಗೂ ಒಂದೇ ಒಂದು ರ್ಯಾಪೋನು ಮೇಂಟೈನ್ ಮಾಡಿದ್ದೀನಿ. ಇವ್ರು ಜಾಸ್ತಿ ಇವ್ರು ಕಮ್ಮಿ ಅಂತಿಲ್ಲ. ಕೆಲವು ಒಂದು 4-5 ಜನ ಕ್ಲೋಸ್ ಇದ್ದರು, ಅದು ಬಿಟ್ಟು ಇವ್ರನ್ನ ನಾನು ಹೇಟ್ ಮಾಡ್ತಿದ್ದೆ, ಬರೀ ಇವ್ರ ಜೊತೆಗೆ ಇರ್ತಿದ್ದೆ ಅಂತಲೂ ಏನಲ್ಲ. ಎಲ್ಲರೊಟ್ಟಿಗೂ ಬೆರೀತಾ ಇದ್ದೆ, ಹೊಂದಾಣಿಕೆ ಇತ್ತು, ಇನ್ವಾಲ್ವ್ಮೆಂಟು ಇತ್ತು. ಎಲ್ಲಿ ನಾನು ಸೋತೆ, ಯಾಕೆ ನನ್ನನ್ನು ಆಚೆ ಕರೆಸ್ಕೊಂಡ್ರು ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇತ್ತು.
ಓಕೆ. ಬಿಗ್ ಬಾಸ್ ಮನೆಯಲ್ಲಿ ಈಗ ಆಲ್ಮೋಸ್ಟು 24 ಗಂಟೆ ಕ್ಯಾಮ್ರಾ ಇದ್ದೇ ಇರುತ್ತೆ.
ಹ್ಞೂ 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 ಹ್ಞೂ
ಬಟ್ ನಾವು ನೋಡೋದು 1-1.5 ಗಂಟೆ ಇದು ನೋಡ್ತೀವಿ. ಯಾಕೆಂದರೆ 24 ಗಂಟೆಗೆ ಏನೇನೋ ನಡೆದಿರ್ಬೋದು.
ಹ್ಞೂ ಹ್ಞೂ
ಬಟ್ ಈಗ ನೀವು ಒಂದು ಕಡೆ ಎಲ್ಲೋ ಒಂದು ಕಡೆ ಬೇರೆ ಬೇರೆ ರಿಯಾಕ್ಷನ್ ಕೊಟ್ಟಿರ್ಬೋದು, ಅಥವಾ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಮಾಡಿರ್ಬೋದು, ಎಂಟರ್ಟೈನ್ಮೆಂಟ್ ಮಾಡಿರ್ಬೋದು, ಏನು ಬೇಕಾದ್ರೂ ಮಾಡಿರ್ಬೋದು.
ಹ್ಞೂ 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 ಹ್ಞೂ
ಓವರ್ ಆಲ್ ತೋರಿಸಿದಾಗ ಇಲ್ಲಿ ಎಪಿಸೋಡ್ ಬಂದು ನಿಮ್ಮ ಮನೆಯವ್ರು ನೋಡಿದಾಗ ಅಥವಾ ನಿಮ್ಮ ಮನೆಯವ್ರು ನಿಮ್ಗೆ ಹೇಳಿದಾಗ ಇಲ್ಲ ನಾನು ಇದಕ್ಕಿಂತ ಚೆನ್ನಾಗಿ ಮಾಡಿದ್ದೆ, ಕೆಲವೊಂದು ಕಂಟೆಂಟ್ನ ಮಿಸ್ ಮಾಡಿಬಿಟ್ಟಿದ್ದಾರೆ, ನಂದನ್ನು ತೋರಿಸಿಲ್ಲ, ಆ ಥರ ಏನಾದರೂ ಅನ್ನಿಸ್ತಾ, ಫೀಲ್ ಆಯಿತಾ? ಆ್ಯಕ್ಚುಲಿ ನಾನು ಇನ್ನು ಅಲ್ಲೊಂದು ಕಡೆ ತುಂಬ ಚೆನ್ನಾಗಿ ಮಾತಾಡಿದ್ದೆ ಅಥವಾ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೆ, ಆ ಥರದ್ದೆಲ್ಲ ಅನ್ನಿಸ್ತು.
ಹೌದು ಹೌದು, ಅದು ಅನಿಸಿದೆ, ಆ ಥರ ಅನಿಸಿದೆ.
ಆ ಥರದ್ದು ಯಾವುದಾದ್ರೂ ಹೇಳ್ಕೊಳ್ಳೋದಾದರೆ?
ಈಗ ಎಕ್ಸಾಂಪಲ್ ನಾನು ಧರ್ಮ ಅವರೇ ಕೆಲವೊಮ್ಮೆ ಪರ್ಫಾರ್ಮ್ ಮಾಡಿರ್ತೀವಿ. ಅದು ನಾನು ಮಮ್ಮಿಗೆ ಕೇಳಿದೆ, ಮಮ್ಮಿ ಬ್ಲ್ಯಾಕ್ ಸ್ಯಾರಿ ಹಾಕ್ಕೊಂಡು ನಾನು ಡ್ಯಾನ್ಸ್ ಮಾಡಿದ್ದೆ, ಅದು ಬಂತಾ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಇಲ್ಲ ಅನಿಸುತ್ತೆ ಅಂತಂದರು.
ಓಕೆ.
ಆಮೇಲೆ ಈಗ VTನಲ್ಲೂ ಕೆಲವೊಂದು ಶಾರ್ಟ್ಸ್ಗಳು ಇದೆಲ್ಲ ಯಾವಾಗ ಮಾಡಿದ್ದೆ ನೀನು ಬರಲಿಲ್ಲ ಅಂತ ಮಮ್ಮಿ ಕೇಳಿದ್ರು.
ಹ್ಞೂ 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 ಹ್ಞೂ
ಅದಿದ್ದಾಗ ಮೇ ಬಿ ಸಿ ಅದು ಅವ್ರ ತಪ್ಪಲ್ಲ, ಯಾಕಂದರೆ ನಾವು ಅದಕ್ಕಿಂತ ಜಾಸ್ತಿ ಇನ್ಯಾರೋ ಆ ಎಪಿಸೋಡಲ್ಲಿ ಎಂಟರ್ಟೈನ್ ಮಾಡಿರ್ತಾರೆ.
ಚೆನ್ನಾಗಿ ಮಾಡಿರ್ಬೋದು. ಹೌದು ಹೌದು.
ಈಗ ನಾನಲ್ಲೇನೋ ಒಂದು ನಾರ್ಮಲ್ ಆ್ಯಕ್ಟಿವಿಟಿ ಮಾಡಿದಾಗ ಎಕ್ಸ್ಟ್ರಾರ್ಡಿನರಿಯಾಗಿ ಇನ್ನಾರೋ ಮಾಡಿರ್ತಾರೆ.
ಹ್ಞೂ ಹ್ಞೂ
ತೋರಿಸ್ಬೇಕಾಗಿರೋದು 1.5 ಅವರ್ ಅಷ್ಟೇ ಇರೋದು ಕಾರಣ ಯಾರು ಚೆನ್ನಾಗಿ ಮಾಡಿರ್ತಾರೆ ಅಂತ ಅನ್ನೋರ್ನೇ ತೋರಿಸ್ಬೇಕಾಗುತ್ತೆ. ಅಫ್ಕೋರ್ಸ್ ಈಗ ಒಂದು ಸ್ಕೂಲ್ನಲ್ಲಿ distinction first class, second class, just pass ಅಂತ ಬಂದಾಗ ನೀವು ಡಿಸ್ಟಿಂಕ್ಷನ್ ತೆಗ್ದಿರೋರ್ನ ಫಸ್ಟ್ ಕ್ಲಾಸ್ ಅವ್ರನ್ನೇ ಫಸ್ಟ್ ಪ್ರಿಯಾರಿಟಿ ಆಗಿ ಇಟ್ಟಿರಬೇಕಾಗುತ್ತೆ.
ಹೌದು ಹೌದು.
ಸೊ ಹಾಗಾಗಿ ಆ ಥರ ಟೆಲಿಕಾಸ್ಟ್ ಆಗಿರ್ಬೋದು ಅಂತ ನನಗೆ ನಾನೇ ಸಮಾಧಾನ ಮಾಡ್ಕೊಂಡು ಸುಮ್ಮನೆ ಅದೇ ಅಷ್ಟೇ.
ಹ್ಞೂ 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 ಈಗ ಬಿಗ್ ಬಾಸ್ ಮನೆಯಲ್ಲಿ ಈಗ ನೀವು ಫಸ್ಟ್ ಸ್ಟಾರ್ಟಿಂಗ್ ಹೋದಾಗ ಧರ್ಮ ಅವ್ರ ಜೊತೆನೇ ಹೋದ್ರಿ, ಒಂದು ಗುಡ್ ಫ್ರೆಂಡ್ ಅಂತ ಹೇಳ್ಕೊಂಡ್ರಿ, ಯಾಕೆಂದರೆ ನೀವು ಅವ್ರ ಜೊತೆ ತುಂಬ ಸಿನಿಮಾಗಳನ್ನ ಆ್ಯಕ್ಟ್ ಮಾಡಿದ್ದೀರಾ. ಅದ್ರ ಜೊತೆಗೆ ಅಲ್ಲಿ ಹೋದಾಗ ಧರ್ಮ ಅವ್ರಿಗೆ ಐಶ್ವರ್ಯ ಅವರು ಜೋಡಿ ಟಾಸ್ಕ್ಗಳಲ್ಲೆಲ್ಲ ಇದಾದರು.
ಹ್ಞೂ
ಆಮೇಲೆ ಮತ್ತೆ ಅವ್ರು ಸ್ವಲ್ಪ ಅವ್ರ ಜೊತೆ ಜಾಸ್ತಿ ಮಾತಾಡೋದು, ಎಸ್ಪೆಷಲಿ ಧರ್ಮ ಅವ್ರಿಗಿಂತ ಐಶ್ವರ್ಯ ಅವರೇ ಬಂದು ಜಾಸ್ತಿ ಧರ್ಮ ಅವ್ರ ಜೊತೆ ಮಾತಾಡ್ತಾಯಿದ್ರು ಐಶ್ವರ್ಯ.
ಹ್ಞೂ
ಆ ಟೈಮಲ್ಲಿ ನಿಮ್ಗೇನಾದರೂ ಸ್ವಲ್ಪ ಅಂದರೆ ಹೊಟ್ಟೆ ಕಿಚ್ಚು ಆ ಥರದ್ದು ಏನಾರು ಈಗ ನಮಗೆ ನೋಡಿದಾಗ ಅನ್ನಿಸ್ತಿತ್ತು ಸ್ವಲ್ಪ ಇವ್ರು ಏನಾದರೂ, ಈಗ ನಾನು ಆಡು ಭಾಷೆಯಲ್ಲಿ ಹೇಳಬೇಕು ಅಂದರೆ ಉರ್ಕೋತಾವ್ರೆ ಆ ಥರದ್ದು ಏನಾದರೂ ಅನ್ನಿಸ್ತಿತ್ತ?
ಅಯ್ಯೋ
ಮೀನ್ಸ್ ಹೊಟ್ಟೆ ಕಿಚ್ಚು ಆ ಥರ?
100% ಇಲ್ಲ ಸರ್.
ಹ್ಞೂ ಹ್ಞೂ
ಅವ್ರ ಆಟ again he's a contestant, he's a competitor. Again ನಾವೇನೇ friends ಆದರೂ ಏನೇ ಸಿನಿಮಾ ಒಟ್ಟಿಗೆ ಮಾಡಿದ್ರು ಅವರು ಒಬ್ಬರು ಕಂಟೆಸ್ಟೆಂಟ್, ನಾನು ಒಬ್ಬರು contestant, he's a competitor. ಅವ್ರ ಆಟ ಅವ್ರು ಆಡಬೇಕಾಗುತ್ತೆ, ಅವ್ರ ಸ್ಟ್ರಾಟಜೀಸ್ ಅವ್ರು ಯೂಸ್ ಮಾಡಬೇಕಾಗುತ್ತೆ. ಬಿಗ್ ಬಾಸ್ ಮನೇಲಿ ಸ್ಟ್ರಾಟಜೀಸ್ ಯೂಸ್ ಮಾಡಿದ್ರೆ ಸರ್ವೈವ್ ಆಗ್ಬೋದು ಅಂತ ಸುದೀಪ್ ಸರೇ ಹೇಳಿದ್ದಾರೆ.
ಹ್ಞೂ
ಸೊ ಆ ಥರ ಅವರು ಯಾರ್ಯಾರನ್ನ ಅಂದರೆ ಸ್ಟ್ರಾಟಜಿ ಅಂತ ಹೇಳಲ್ಲ, ಅವ್ರವ್ರಿಗೆ ಯಾರ್ಯಾರ ಜೊತೆ ಕನೆಕ್ಷನ್ ಇರುತ್ತೆ, ಯಾರ್ಯಾರ ಜೊತೆ ಒಂದು ಒಳ್ಳೆ ಗುಡ್ ರ್ಯಾಪೋ ಇರುತ್ತೆ, ಬಾಂಡಿಂಗ್ ಇರುತ್ತೆ, ಅವ್ರು ಮಾತಾಡ್ತಿರ್ತಾರೆ. ಅದು ನಾನು ಹೋಗ್ಬಿಟ್ಟು ಊರ್ಕೊಳ್ಳೋದು ಅಥವಾ ಪಾಸಿಟಿವ್ ತೋರಿಸೋದ್ರಲ್ಲಿ ಅರ್ಥನೇ ಇಲ್ಲ. ಇನ್ಫ್ಯಾಕ್ಟ್ ನಾನೇ ಧರ್ಮ ಅವ್ರಿಗೆ ಹೇಳಿದ್ದೀನಿ, ನೀವು ಎಲ್ಲಿ ಆ್ಯಕ್ಟಿವ್ ಆಗಿರ್ತೀರಾ ಪ್ಲೀಸ್ ಬಿ there.
ಹ್ಞೂ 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 ಹ್ಞೂ
ಎಷ್ಟೊಂದು ಸಲ ಹೇಳಿದ್ದೀನಿ, ನೀವು ಹೀರೋ ಅಂತ ಬಂದಿದ್ದೀರಾ, ಆ ಹೀರೋಯಿಸಮ್ ಮೇಂಟೈನ್ ಮಾಡಿ. ಟಾಸ್ಕ್ ಅಂತ ಬಂದಾಗ ನೀವು ಬೇಕಾದ್ರೆ ಧರ್ಮ ಅವ್ರನ್ನ ಕೇಳ್ಬೋದು.
ಹ್ಞೂ ಹ್ಞೂ
ಕೆಲವೊಮ್ಮೆ ಟಾಸ್ಕ್ ಅಂತ ನಾನು ನರಕದಲ್ಲಿದ್ದಾಗಲೂ ಕೂಡ ಅವ್ರಿಗೂ ಕೂಡ ಹೇಳಿದ್ದೀನಿ, ನೀವು ಹೋಗಿ ನೀವು ಆಟಾಡಿ. ಈಗ 10 ಜನ ಇರ್ತಾರೆ ಅಂತಂದಾಗ ನರಕದಲ್ಲಿ 10 ಜನ ಅಥವಾ 9 ಜನ, ಅದರಲ್ಲಿ 3 ಜನ 5 ಜನ ಅಷ್ಟೇ ಆಡಬೇಕು ಅನ್ನೋದೊಂದು ಆಪ್ಷನ್ ಇದ್ದಾಗ ಆ 5 ಜನದಲ್ಲಿ ನೀವು ಒಬ್ಬರಾಗಿ ಧರ್ಮ, ನೀವು ಹೋಗಿ ಆಟ ಆಡಿ, ಈ ಥರನೇ ನಾನು ಹೇಳಿದ್ದೆ ಹೊರತು ನಾನೆಲ್ಲೂ ಅವರ ಆಟಕ್ಕೆ ಅಥವಾ ಅವ್ರು ಯಾರನ್ನೂ ಚೆನ್ನಾಗಿ ಮಾತಾಡಿಸಿದರೆ ಅವರ ಒಂದು ಫ್ರೆಂಡ್ಶಿಪ್ ಝೋನಿಗೆ ಯಾವತ್ತೂ ಉರ್ಕೊಳ್ಳೋದು, ಪಾಸಿಟಿವ್ ಮಾಡೋದು ನಾನು ಮಾಡಿಲ್ಲ ಸರ್.
ಹೌದು. ಹ್ಞೂ.